ಹರಿ ಓಂ. ಎಲ್ಲ ಭಗವತ್ ಶಕ್ತಿಗಳನ್ನು ನೆನಪಿಸಿಕೊಳ್ತಾ Yakshavatharana ಐದು ಯಕ್ಷಗಾನ ಸಪ್ತಾಹಕ್ಕೆ ಪ್ರವೇಶ ಮಾಡ್ತಾ ಇದ್ದೇವೆ. ಇದು ವಿಶೇಷತಃ you plus ಚಾನಲ್ನ ಯೂಟ್ಯೂಬ್ ಮತ್ತು ಅವರ ಕೇಬಲ್ ಹಾಗೂ ಫೇಸ್ಬುಕ್ಗಳಲ್ಲಿ ನೇರ ಪ್ರಸಾರದ ಒಂದು ಉದ್ದೇಶದಿಂದ ನಾವು ಕೊರೋನಾ ಸಂದರ್ಭದಲ್ಲಿ ಆರಂಭಿಸಿದ ಕಾರ್ಯಕ್ರಮ ಇದು. ಬಹುಶಃ ಯೂಟ್ಯೂಬಿನ ಈ ಕಾನ್ಸೆಪ್ಟ್ ಏನುಂಟು, ತಾಳಮದ್ದಲೆಯನ್ನು ಪ್ರಸಾರ ಮಾಡುವಂತಹದ್ದ ಒಂದು ಮೊದಲ ಪ್ರವರ್ತನೆ ಕುರಿಯ ವಿಠಲಶಾಸ್ತ್ರಿ ಪ್ರತಿಷ್ಠಾನ, ಬೆಳ್ತಂಗಡಿಯ ರೋಟರಿ ಕ್ಲಬ್ ಮತ್ತು ಸುಬ್ರಹ್ಮಣ್ಯ ಸ್ಥಾನಿಕ ಬ್ರಾಹ್ಮಣ ಸಭಾ ಎಲ್ಲ ಕಲಾಪೋಷಕ ಮತ್ತು ಕಲಾವಿದರ ಸಹಕಾರದಿಂದ ಇದು ಸಂಪನ್ನಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಪ್ರೇರಣೆ ನಮಗೆ ಪರಮಪೂಜ್ಯ ಧರ್ಮಾಧಿಕಾರಿಗಳು ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು ಅವರು ಇದರ ಮಾರ್ಗದರ್ಶನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಡನೀರು ಮಠದ ಸಚ್ಚಿದಾನಂದ ಭಾರತಿ ಶ್ರೀಪಾದರನ್ನು ನೆನಪಿಸಿಕೊಳ್ತಾ ಇದ್ದೇನೆ. ಕನ್ಯಾಡಿಯ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರನ್ನು ನೆನಪಿಸ್ತೇನೆ ಎರಡು ಕಾರಣಕ್ಕೆ. ಚಾತುರ್ಮಾಸ್ಯದಲ್ಲಿ ಅತ್ಯಂತ ಹೆಚ್ಚು ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮದ ಎರಡು ಚಾತುರ್ಮಾಸ್ಯಗಳು, ಒಂದು ಎಡನೀರು ಸ್ವಾಮೀಜಿಯವರ ಚಾತುರ್ಮಾಸ್ಯದಲ್ಲಿ ನಿರಂತರ ಕಲಾರಾಧನೆ ನಡೆದಿದೆ. ನಾವು ಹೆಮ್ಮೆ ಪಡಬೇಕಾದ ಸಂಗತಿ. ಅದೇ ರೀತಿ ಕನ್ಯಾಡಿ ರಾಮಕ್ಷೇತ್ರದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ್ಯ ಕನ್ಯಾಡಿಯಲ್ಲಿಯೂ ನಡೆದಿತ್ತು. ಈ ವರ್ಷ ಭಟ್ಕಳದಲ್ಲಿ ನಡೆದಿದೆ. ನಿರಂತರ ಕಲಾಯಜ್ಞ ನಡೆದಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆ ಮತ್ತು ಎಲ್ಲ ಸಾರಸ್ವತ ಲೋಕದ ಸಾಹಿತ್ಯಗಳಿಗೆ ಪುರಾಣದಿಂದ ತೊಡಗಿ ತಾಳೆಗರಿಯವರೆಗೆ ಅದರ ಸಂರಕ್ಷಣೆ, ಅದರ ಪ್ರಸರಣ, ಅದರ ಮುದ್ರಣ ದೊಡ್ಡ ಕೆಲಸ ಕ್ಷೇತ್ರದಿಂದ ನಡೆದಿದೆ. ಇದನ್ನು ನಾನು ನೆನಪಿಸ್ಕೊಳ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಕಳೆದ ನಾಲ್ಕು ವರ್ಷ ಆಯಾಯ ವರ್ಷದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಅಲ್ಲಿಯ ರೋಟರಿಯ ಬಂಧುಗಳು ಈ ಯಕ್ಷಾವತರಣ ಸಂಪನ್ನಗೊಳ್ಳುವಲ್ಲಿ ಯಶಸ್ಸಿನಲ್ಲಿ ದೊಡ್ಡ ಹೆಗಲಣೆಯಾಗಿ ನಿಂತಿದ್ದಾರೆ. ಈ ಸಭಾ ಮಂಟಪ, ಇಲ್ಲಿಯ ವ್ಯವಸ್ಥೆಗಳು ಇತ್ಯಾದಿ ಸುಬ್ರಹ್ಮಣ್ಯ ಸ್ಥಾನಿಕ ಸಭಾ ಆಯಾಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ದೊಡ್ಡ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ you plus ಚಾನಲಿನ ದಿನೇಶ್ ಮತ್ತು ಬಳಗ ತಂಡ ಅವರ ಸಾಹಸ ದೊಡ್ಡದು. ಒಟ್ಟು ಈ ಆನ್ಲೈನಿನ ರಿಲೇಯಲ್ಲಿ ಅನೇಕ ಮಂದಿ ಅದರ ಸ್ಪಷ್ಟತೆ, ಕ್ಲಾರಿಟಿ ಅಂತ ನಾವೇನು ಹೇಳ್ತೇವೆ, ಈ ಭಾಗವಹಿಸುವ ಕಲಾವಿದರ ಫಿಗರ್ ಅದು ಸಮೇತ ಬಹುಶಃ ಉಳಿದ ಒಳ್ಳೆಯ ಗುಣಮಟ್ಟವನ್ನು ಕಾಯ್ದುಕೊಂಡಿದ್ದಾರೆ ಇವರು. ಒಳ್ಳೆಯ ವೀಕ್ಷಕರು ಇದ್ದಾರೆ. ಈ ದೃಷ್ಟಿಯಿಂದ ನಾವಿದನ್ನು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಅದಕ್ಕೆ ಎಲ್ಲರ ಸಹಕಾರವನ್ನು ನಮಗೆ ಪುಷ್ಟಿ ತುಂಬಿಸಿದ ದಾನಿಗಳನ್ನು ನೆನಪಿಸಿಕೊಳ್ತಾ ಇದ್ದೇನೆ. ಹಾಗೆ Yakshavatharana ಐದು ಈ ಕಾರ್ಯಕ್ರಮಕ್ಕೆ ಪ್ರವೇಶ ಮಾಡ್ತಾ ಇದ್ದೇನೆ. ಆನ್ಲೈನ್ ಪ್ರೇಕ್ಷಕರನ್ನು ಸ್ವಾಗತಿಸ್ತೇನೆ, ಸಭಾಸ್ಥಾನದಲ್ಲಿರುವ ಶ್ರೋತೃಗಳನ್ನು ಸ್ವಾಗತಿಸ್ತೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಬರಬೇಕಾಗಿದ್ದ ನೆಡ್ಲೆ ರಾಂಭಟ್ರು ಮೊನ್ನೆಯಿಂದ ಓಡಾಡಿ ರೋಡು ಈ ವ್ಯವಸ್ಥೆ ಹಾಗಾದ ಕಾರಣ ಸ್ವಲ್ಪ ಆರೋಗ್ಯದಲ್ಲಿ ವಿಚಲನೆ ಆಗಿದೆ ಅಂತ ಹೇಳಿದರು. ಈ ಒಂದು ವಾರದ ಮಧ್ಯೆ ಬಂದು ಹೋಗ್ತೇನೆ ಅಂತ. ಇವತ್ತು Ujire ದೇವಸ್ಥಾನದ ಅನುವಂಶೀಯ ಆಡಳಿತ ಮುಕ್ತೇಸರರು ಮತ್ತು ಹಿಂದಿನ ರೋಟರಿ ಅಧ್ಯಕ್ಷರು ಮತ್ತು ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಾಮಾಜಿಕ ಶಿಕ್ಷಣ ಅನೇಕ ವಿಭಾಗದಲ್ಲಿ ಒಂದು ಊರಿನ ದನಿಗಳಾಗಿ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ವ್ಯಕ್ತಿತ್ವ, ದೊಡ್ಡ ವಾಂಶಿಕ ಹಿನ್ನೆಲೆ ಉಳ್ಳವರು sharath krishna padvetnaya. ಹಾಗೆ ಕಲಾ ವಿದ್ವಾಂಸರು, ಬಹುಶ್ರುತ ವಿದ್ವಾಂಸರು, ಪ್ರತಿಷ್ಠಾನದ ಜೊತೆಗೆ ದೀರ್ಘ ಸಂಬಂಧ ಇಟ್ಟು ಪ್ರತಿಷ್ಠಾನ ಬೆಳವಣಿಗೆಯಲ್ಲಿ ಪ್ರಧಾನ ಮಾರ್ಗದರ್ಶನ ಮಾಡಿದವರು. ಒಂದು ಐದೂವರೆ ಆರು ದಶಕಗಳಿಂದ ಈ ಕ್ಷೇತ್ರದಲ್ಲಿ ಈಜಾಡಿದವರು ಡಾಕ್ಟರ್ ಎಂ ಪ್ರಭಾಕರ ಜೋಶಿ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ ರೋಟರಿಯ ಅಧ್ಯಕ್ಷರು ಪೂರಣ್ ವರ್ಮ, ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಯ ವಸತಿ ವಿಭಾಗದ ಮುಖ್ಯಸ್ಥರು ಮತ್ತು I T ವಿಭಾಗದ ಮುಖ್ಯಸ್ಥರು, ಕಾರ್ಯದರ್ಶಿಗಳಾದ ಸಂದೇಶ್ ರಾವ್ ದೊಂಡೋಲೆ, ಸುಬ್ರಹ್ಮಣ್ಯ ಸ್ಥಾನಿಕ ಸಭಾದ ಅಧ್ಯಕ್ಷರಾದ ಶಿವಾನಂದ ಕಕ್ಕೆನೇಜಿಯವರು ಮತ್ತು ಕಲಾ ಪೋಷಕರು, ಕಲಾ ಸಂಘಟಕರು ಕಳೆದ ಒಂದು ನಾಲ್ಕೈದು ದಶಕಗಳಿಂದ ಕೆಲಸ ಮಾಡಿದ್ದಾರೆ. ಯಕ್ಷಗಾನ ಮತ್ತು ನಮ್ಮ ಎಲ್ಲ ಸಂಸ್ಕೃತಿಯ ಸಂಗತಿಗಳು ರಷ್ಯಾದವರೆಗೆ ಹೋಗಿ ಕಾಮನ್ವೆಲ್ತ್ ಪ್ರಶಸ್ತಿ ತಂದ ಭುಜಬಲಿಯವರು ಇವರು ವೇದಿಕೆಗೆ ಬರಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ನಾನು ಮತ್ತೊಮ್ಮೆ ಪ್ರಸ್ತಾಪನೆ ಹೇಳಿದಾಗೆ sharath krishna padvetnaya ವಂಶಿಕ ಹಿನ್ನೆಲೆ ಉಳ್ಳವರು, ಎಲ್ಲ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡವರು ಮತ್ತು Ujire ಜನಾರ್ದನ ದೇವಸ್ಥಾನ ಕೇಂದ್ರವಾಗಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಾಮಾಜಿಕ, ಧಾರ್ಮಿಕ ಎಲ್ಲ ಸಂಗತಿಗಳಿಗೆ ದೊಡ್ಡ ಆಶ್ರಯ ಮತ್ತು ಪೋಷಣೆಯನ್ನು ಕೊಟ್ಟ ಎತ್ತರದ ವ್ಯಕ್ತಿತ್ವ. ಈ ಸಂದರ್ಭದಲ್ಲಿ ಅವರ ತಂದೆಯವರು ನಮಗೆಲ್ಲ ಮಾರ್ಗದರ್ಶಕರು ಕೀರ್ತಿಶೇಷ ವಿಜಯರಾಘವ ಪಡವೆಟ್ನಾಯರನ್ನು ನಾನು ನೆನಪಿಸ್ಕೊಳ್ತಾ ಇದ್ದೇನೆ. ಮತ್ತು ಈಗಲೇ ಹೇಳ್ಬೋದು ಅಂತ ಕಾಣುತ್ತದೆ, ನಮ್ಮ Yakshavatharana ಆರು ವಿಜಯರಾಘವ ಪಡವೆಟ್ನಾಯರ ಸಂಸ್ಮರಣೆಯಲ್ಲಿ ಸಂಪನ್ನಗೊಳ್ತಾ ಇದೆ ಮುಂದಿನ ವರ್ಷ. ಅವರ ಕುರಿತಾಗಿ ಒಂದು ಸಂಸ್ಮರಣ ಕಿರು ಗ್ರಂಥವನ್ನು ತರುವ ಯೋಚನೆಯನ್ನು ಈಗ ಮಾಡಿ ಜೋಶಿಯವರ ಹತ್ರ ಹೇಳಿ ಆಯಿತು ಮತ್ತು ನಮ್ಮ ದನಿಗಳ ಹತ್ರ ಅದನ್ನು ನಾನು ಅನುಮತಿ ತೆಕ್ಕೊಂಡಾಯಿತು. ಈ ಸಂದರ್ಭ ನಾನು ನೆನಪಿಸ್ಕೊಳ್ತಾ ಇದ್ದೇನೆ ಅದನ್ನು. sharath ಕೃಷ್ಣ ಪಡವೆಟ್ನಾಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಡಬೇಕು ಅಂತ ವಿನಂತಿ ಮಾಡ್ತಾ ಅದನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಡಾಕ್ಟರ್ ಎಂ ಪ್ರಭಾಕರ ಜೋಶಿಯವರು ಒಂದು ಮೂವತ್ತಕ್ಕಿಂತ ಹೆಚ್ಚು ಕಲೆ, ಸಾಹಿತ್ಯ ಹೆಚ್ಚು ಮತ್ತು ಆಧ್ಯಾತ್ಮ ಸಂಗತಿಗಳಿಗೆ ಗ್ರಂಥವನ್ನು ಕೊಟ್ಟವರು. ಒಂದು ಐದು ಸಾವಿರ ಬಿಡಿ ಲೇಖನಗಳಾಗಬಹುದು, ಹತ್ತು ಸಾವಿರ ಮಾರ್ಗದರ್ಶನದ ಸಂಗತಿಗಳಾಗಬಹುದು, ಒಂದು ಐವತ್ತು ಸಾವಿರ ಇನ್ವಿಟೇಷನನ್ನು ಡ್ರಾಫ್ಟ್ ಮಾಡಿರ್ಬೋದು ಜೋಶಿಯವರು. ಜೋಶಿಯವರು ಏನು ಮಾಡಲಿಲ್ಲ, ಏನು ಕೊಡಲಿಲ್ಲ ಯಕ್ಷಗಾನಕ್ಕೆ. ಬಹುಶಃ ಹದಿನೈದು ಹದಿನಾರನೇ ವರ್ಷದಿಂದ ಸಾಮಗ ಶ್ರೇಣಿಯವರ ಜೊತೆಗೆ ತಾಳಮದ್ದಲೆ ಕ್ಷೇತ್ರಕ್ಕೆ ಪ್ರವೇಶ ಮಾಡಿ ತೆಂಕು ಬಡಗಿನ ಹಿಮ್ಮೇಳದಲ್ಲಿ ಸ್ವಲ್ಪ ಕೈಯಾಡಿಸಿ ಸ್ವಲ್ಪ ವೇಷವನ್ನು ಮಾಡಿ, ಹಾಗೆ ಅವರು ಒಳ್ಳೆಯ ವಾಣಿಜ್ಯ ವಿಭಾಗದ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ನಿವೃತ್ತರಾಗಿ ಅನೇಕ ಪಿ ಎಚ್ ಡಿ ಅವರಿಗೆ ಮಾರ್ಗದರ್ಶನ ಮಾಡಿ ನಮ್ಮ ಒಟ್ಟು ಆಧ್ಯಾತ್ಮ ಸಂಗತಿ, ವೇದ, ಶಾಸ್ತ್ರ, ದ್ವೈತ, ಅದ್ವೈತ ಇತ್ಯಾದಿ ಎಲ್ಲ ಇದಕ್ಕೆಲ್ಲ ಹೇಗೆ ಬಲರಾಮ ಏಕಾಯನ ವೇದವನ್ನು ಕೊಟ್ಟಿದ್ದಾನೋ ಹಾಗೆ ಎಲ್ಲರ ಒಂದು ಸಾರ ಸಂಗ್ರಹವಾಗಿ ಭಾರತೀಯ ತತ್ವಶಾಸ್ತ್ರ ದರ್ಶನ ಎಂಬ ಅವರ ಕೊಟ್ಟ ಕೊಡುಗೆಯ ಲೇ ಗ್ರಂಥ ಸಾರಸ್ವತ ಲೋಕದ ಮೊದಲ ಎಣಿಕೆಯ ಗ್ರಂಥ, the great Joshi, wonderful. ಭಾರತದಲ್ಲಿ ಒಟ್ಟು ನಾವು ವಿದ್ವಾಂಸರನ್ನು ಗುರುತಿಸುವುದಿದ್ರೆ ನೂರು ಜನರ ಪಟ್ಟಿ ಮಾಡಿದರೆ ಮೊದಲ ಸಾಲಿನಲ್ಲಿ ಜೋಶಿಯವರಿದ್ದಾರೆ. ಬಹುಶಃ ನಮ್ಮ ಕ ಈ ವಲಯದಲ್ಲಿ ಎಲ್ಲ ವಿಷಯದ ಬಗೆಗೂ ಇದಮಿತ್ತಂ ನಿದ್ದೆಯಿಂದ ಎದ್ದು ಸ್ವಪ್ನದಲ್ಲಿ ಎಚ್ಚರಿಸಿದರು ತಕ್ಷಣ ಒಂದು ಒಂದೂವರೆ ಗಂಟೆ ಯಾವುದೇ ಚೀಟಿಲ್ಲದೆ ನಿರರ್ಗಳವಾಗಿ ಮಾಹಿತಿ ಕೊಡಬಲ್ಲ ಒಂದು ದೊಡ್ಡ ಭಂಡಾರ ಜೋಶಿಯವರು. ಅನೇಕರಿಗೆ ನಡೆದಾಡುವ ವಿಶ್ವಕೋಶ ಇತ್ಯಾದೆಲ್ಲ ಬಂದಿದೆ, ಯಾರು ಕೊಟ್ಟದ್ದು ಗೊತ್ತಿಲ್ಲ, ಅದಕ್ಕೆ ಮೌಲ್ಯ ಎಷ್ಟು ಅಂತ ಗೊತ್ತಿಲ್ಲ. ಜೋಶಿಯವರಿಗೆ ಕೊಡುವುದು ಬೇಡ, ಅದು ಹೌದು. ಜೋಶಿಯವರು ನಮ್ಮ ಜೊತೆಗಿರುವುದೇ ಸಂತೋಷ, ಇಲ್ಲದಿದ್ದರೆ ಅಪಾಯಿಂಟ್ಮೆಂಟ್ ತಗೊಳ್ಬೇಕು ಜೋಶಿಯವರ ಹತ್ರ ಮಾತಾಡಲಿಕ್ಕೆ, ಅವರ ಓದು ವಿಸ್ತಾರ ಮತ್ತು ಇದು. ಆದರೆ ಗೂಡಂಗಡಿಯಲ್ಲಿ ಗೋಳಿಬಜೆ ತಿಂದುಕೊಂಡು ಅರ್ಧ ಚಹಾ ಕುಡ್ಕೊಂಡು ಮಾತಾಡ್ತಾ ಇರ್ತಾರೆ. ಇದವರ ಸರಳತನ ಜೋಶಿಯವರದ್ದು.
ಭುಜಬಲಿಯವರು ಸಾಂಸ್ಕೃತಿಕ ಸಂಘಟನೆಯಲ್ಲಿ ದೊಡ್ಡ ಕೆಲಸ ಮಾಡಿದ್ದಾರೆ. ನಮಗವರು ಕ್ಷೇತ್ರದಲ್ಲಿ ಇದ್ದುಕೊಂಡು ತುಂಬ ಆತ್ಮೀಯವಾಗಿ ಸಿಗ್ತಾರೆ. ಹಾಗೆಂತ ಯಕ್ಷಗಾನವನ್ನು ಕ ದೇಶದಾದ್ಯಂತ ಕೊಂಡೋಗಿ ಪೂಜ್ಯ ಹೆಗಡೆಯವರ ಆಶೀರ್ವಾದದಲ್ಲಿ ಅನೇಕ ಕಲಾವಿದರನ್ನು ರಂಗಭೂಮಿಗೆ ತಂದು ಟಿ ವಿಗೆ, ಆಕಾಶವಾಣಿಗೆ, ಎ ಗ್ರೇಡ್, ಈಗ ಅನೇಕ ಕೆಲಸ ಭುಜಬಲಿಯವರು ಮಾಡಿದ್ದಾರೆ. ನಮಗೆ ಅವರು ಸರಳವಾಗಿ ಸಿಗ್ತಾರೆ, ಆತ್ಮೀಯವಾಗಿ ನಗಡಿಕೊಂಡು, ಯಾವುದೇ ದೊಡ್ಡಸ್ತಿಕೆ ಇಲ್ಲದೆ. ಆದರೆ ಅವರು ಮಾಡಿದ ಕೆಲಸ ಒಂದು ಅಕಾಡೆಮಿಕ್ ಮಾಡಬೇಕಾದಂಥ ಕೆಲಸ ಸಂಘಟನೆಯಲ್ಲಿ ಭುಜಬಲಿಯವರು ಮಾಡಿದ್ದಾರೆ. ಶಿವಾನಂದರು ಉದ್ಯಮಿಗಳಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ತೊಡಗಿಕೊಂಡು ಯಕ್ಷಗಾನ ಇದ್ದರೆ ಎಲ್ಲವನ್ನು ಮರೆತು ಬೀಗ ಹಾಕಿ ರಾತ್ರಿ ಸುಳ್ಯದವರೆಗೂ ಮಡಿಕೇರಿಯವರೆಗೆ ಬರುವಂಥ ದೊಡ್ಡ ಸಾಹಸಿ ಅವರು ದೊರಕಿದ್ದು ಸಂತೋಷದ ವಿಷಯ. ರೋಟರಿ ಅಧ್ಯಕ್ಷರು ನಾವು ನಾಳದು ಎಂಟನೇ ದಿವಸ ನಾವು ನೆನಪಿಸಿಕೊಳ್ಳುವಂತಹ ಮಹಾಚೇತನ ಯಶೋ ಯಕ್ಷನಮನ. ಅವರು ಧಾರವಾಡದಲ್ಲಿದ್ದರು. ಅವರು ಬಂಧುಗಳ ನೆಲೆಯಲ್ಲಿ ಹೆಗ್ಗಡೆಯವರ ಕುಟುಂಬಿಕರು. Ujire ಕಾಲೇಜಿನ ಶಿಕ್ಷಣ ಸಂಸ್ಥೆಗಳು ಎಸ್ ಡಿ ಎಂ ಅದು ವಿಶಾಲ ದೃಷ್ಟಿಯಿಂದ ತೆರೆದುಕೊಳ್ಳುವುದಕ್ಕೆ one in all, all in one ಈ ಸಿಸ್ಟಮ್ ಏನು ಬಂದಿದೆ, ಹೊಸ ಹೊಸ ಕೋರ್ಸುಗಳು, ಹೊಸ ಹೊಸ ಸಂಯೋಜನೆಗಳು ಮತ್ತು ಕಲೆ, ಆ ಕ್ಯಾಂಪಸ್ಸು, ಇದರ ಒಟ್ಟು ಚಿತ್ರಣದಲ್ಲಿ ಹೊಸ ನೋಟವನ್ನು ಕೊಡುವಲ್ಲಿ ದೊಡ್ಡ ಕೊಡುಗೆಯನ್ನು ಯಶೋವರ್ಮರು ಕೊಟ್ಟಿದ್ದಾರೆ. ಹಾಗೆ ಸಾರ್ವಜನಿಕವಾಗಿ ತೊಡಗಿಸಿಕೊಂಡಿದ್ದಾರೆ. ಒಂದು ಹದಿನೈದು ಇಪ್ಪತ್ತು ವರ್ಷ ನಮ್ಮ ಜೊತೆಗೆ ಬೇಕಾಗಿತ್ತು, ಆದರೆ ಬಹುಶಃ ಅಲ್ಲಿಗೆ ಬೇಕು ಅಂತ ದೇವರವರನ್ನು ಕರೆಯಿಸಿಕೊಂಡಿದ್ದಾರೆ. ಆದರೆ ಮೊನ್ನೆ ನಾನು ಅವರ ಮನೆಗೆ ಹೋದಾಗ ಅವರು ಮನೆಯವರು ಮಾತಾಡಿದರು, ಅವರು ಇನ್ನೂ ನಿರ್ಗಮಿಸಿದ್ದಾರೆ ಅಂತ ನಮಗೆ ಅನ್ನಿಸೋದಿಲ್ಲ ಅಂತ. ಅವರನ್ನು ಸದಾ ಈ ಮಹಾಚೇತನವನ್ನು ನೆನಪಿಸುವುದು ಯಾಕೆಂದರೆ ಅವರ ಸ್ಫೂರ್ತಿ ನಮ್ಮಲ್ಲಿ ಜಾಗೃತವಾಗಲಿ ಅಂತ. ನಮ್ಮ ಯಕ್ಷಾವತರಣ ಇದು ಕೊನೆಯ ದಿವಸ ಯಶೋವರ್ಮರ ನೆನಪಿನಲ್ಲಿ ಯಕ್ಷಗಾನ, ನೃತ್ಯ ಮತ್ತು ಚಿತ್ರ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆಗೊಳಿಸಿದ್ದೇವೆ. ಅವರ ಪೂರ್ಣ ಪ್ರಾತಿನಿಧ್ಯವನ್ನು ಯಶೋವರ್ಮ ಸರ್ ಅವರ ಅವರು ಪ್ರಿನ್ಸಿಪಾಲರಾಗಿರುವಾಗ ಕಲೆ ಮತ್ತು ಇದಕ್ಕೆ ಏನಿದೆ ತಂಡಗಳಿಗೆ ಅವರು ಅವರೇ ಬಂದು ಪ್ರಾಕ್ಟೀಸಿಗೆ ನಿಲ್ಲುವಂತಹದ್ದು ಕ್ವಾಲಿಟಿ ಅವರದ್ದು, ಇದನ್ನು ನೆನಪಿಸಿಕೊಳ್ತೇನೆ. ಅವರ ಸ್ಫೂರ್ತಿ ಮತ್ತು ಅವರ ಪ್ರಾತಿನಿಧಿತ್ವವನ್ನು ಪೂರಣ್ ವರ್ಮ ಅವರಲ್ಲಿ ನಾವು ಕಂಡಿದ್ದೇವೆ. ರೋಟರಿ ಅಧ್ಯಕ್ಷರಾಗಿ ಈ ವರ್ಷ ದೊಡ್ಡ ಕೆಲಸದ ನಿರೀಕ್ಷೆಯೂ ನಮಗಿದೆ. ಅವರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಎಪ್ಪತ್ತ ನಾಲ್ಕು ವರ್ಷದಿಂದ ಯಕ್ಷಗಾನವನ್ನು ಚೌತಿಯಲ್ಲಿ ಆರಾಧನೆ ಮಾಡಿ ಈಗಲೂ ಮುಂದುವರಿಸಿರುವ ದೊಂಡೋಲೆ ಮನೆ, ಯಕ್ಷಗಾನದ ದೊಡ್ಡ ಹೆಸರು ಬೆಳ್ತಂಗಡಿ ತಾಲೂಕಿನಲ್ಲಿ ಮುಚ್ಚಿಣ್ಣಯರು, ದೊಂಡೋಲೆ ಮತ್ತು ಆಲಂದಡ್ಕ, ಇದು ಭಾರಿ ದೊಡ್ಡ ಕೆಲಸ ಮಾಡಿದ ಮನೆ. ಅದರಲ್ಲಿ ದೊಂಡೋಲೆಯ ಮನೆತನದ ಪ್ರಾತಿನಿಧ್ಯ ಸಂದೇಶರಾವ್ ಅವರಿಗೆ, ರೋಟರಿಯ ಕಾರ್ಯದರ್ಶಿಗಳು ಹೌದು, ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಶ್ರೋತೃಗಳು, ನೇರ ಪ್ರಸಾರದ ಶ್ರೋತೃಗಳು ಮತ್ತು ಇಲ್ಲಿಯ ಕಾರ್ಯಕರ್ತರು, ಹಾಗೆ ಮಾಧ್ಯಮದ ಮಿತ್ರರು, ಇವರನ್ನು ಎಲ್ಲ ಹಾರ್ದಿಕವಾಗಿ ಸ್ವಾಗತ ಮಾಡಿ sharath krishna padvetnaya ರು ಜ್ಯೋತಿ ಪ್ರಜ್ವಲದಿಂದ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಅವರಲ್ಲಿ ಗೌರವಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ನಮ್ಮ ಆರಾಧ್ಯ ದೇವರಾದ ಶ್ರೀ ಜನಾರ್ದನ ಸ್ವಾಮಿಗೆ ನಮಿಸುತ್ತಾ, ಈ ಸ್ಥಳದ ಎಲ್ಲ ದೈವ ದೇವರುಗಳ ಸಾನ್ನಿಧ್ಯಕ್ಕೆ ನಮಿಸ್ತಾ, ಇವತ್ತು ಕುರಿಯ ವಿಠಲಶಾಸ್ತ್ರಿ ಶಾಸ್ತ್ರಿ ಸಾಂಸ್ಕೃತಿಕ ಪ್ರತಿಷ್ಠಾನ Ujire ಇದರ ನೇತೃತ್ವದಲ್ಲಿ ಯಕ್ಷಾವತರಣ Yakshavatharana ಐದು ಕಾರ್ಯಕ್ರಮದ ಉದ್ಘಾಟನೆ ನಾವೆಲ್ಲ ಸೇರಿ ಮಾಡಿದ್ದೇವೆ. ಬೇರೆ ಬೇರೆ ಸಂಘ ಸಂಸ್ಥೆಗಳ ಸಹಕಾರದಿಂದ ಇವತ್ತು ನಡೀತಾ ಇರುವಂತಹ ಈ ಕಾರ್ಯಕ್ರಮದ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಬಹುಶ್ರುತ ವಿದ್ವಾಂಸರು, ಪ್ರಾತಸ್ಮರಣೀಯರು, ಗುರು ಸಮಾನರು ಆದಂತಹ ಶ್ರೀ ಪ್ರಭಾಕರ ಜೋಶಿಯವರಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಈ ಸಾಂಸ್ಕೃತಿಕ ಪ್ರತಿಷ್ಠಾನದ ಸಂಚಾಲಕರು, ಆತ್ಮೀಯರು ಆಗಿರುವಂತಹ ಶ್ರೀ Ujire ಅಶೋಕ್ ಭಟ್ರವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಶ್ರೀ ಭುಜಬಲಿಯವರೇ, ಶಿವಾನಂದ ರಾಯರೇ, ರೋಟರಿಯ ರೋಟರಿ ಕ್ಲಬ್ ಬೆಳ್ತಂಗಡಿಯ ಅಧ್ಯಕ್ಷರಾದಂತಹ ಶ್ರೀ ರೊಟೇರಿಯನ್ ಪೂರನ್ ವರ್ಮರವರೇ, ಕಾರ್ಯದರ್ಶಿ ಶ್ರೀ ಸಂದೇಶ್ ರಾವ್ ಅವರೇ ಹಾಗೂ ಇಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಆನ್ಲೈನ್ ಮೂಲಕ ವೀಕ್ಷಿಸ್ತಾ ಇರುವಂತಹ ಎಲ್ಲ ಯಕ್ಷಾಭಿಮಾನಿಗಳೇ, ಕುರಿಯ ವಿಠಲಶಾಸ್ತ್ರಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮಾಡ್ತಾ ಇರುವಂತಹ ಕೆಲಸದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕು. ಇವತ್ತು ಮಾನ್ಯ ಅಶೋಕ್ ಭಟ್ರು ನಮ್ಮೆಲ್ಲರನ್ನ ನಮ್ಮೆಲ್ಲರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿದರು. ಮಾನ್ಯ ಪ್ರಭಾಕರ ಜೋಶಿಯವರನ್ನು ಹೊರತುಪಡಿಸಿ ನಾವು ಅದಕ್ಕೆಲ್ಲ ಬಹುಶಃ ಇನ್ನು ಮುಂದೆ ಆ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಒಂದು ದೃಷ್ಟಿಯಲ್ಲಿ ಅವರು ನಮ್ಮನ್ನು ಹೊಗಳಿದ್ದಾರೆ ಅಂತ ಹೇಳಿ ಭಾವಿಸ್ತೇನೆ. ಇವತ್ತು ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಯಕ್ಷಗಾನದ ಕ್ಷೇತ್ರದಲ್ಲಿ ಒಂದು ಗುಣಮಟ್ಟವನ್ನು ತಂದಂತಹ ಒಂದು ಸಂಸ್ಥೆ ಇದ್ದರೆ, ಪ್ರತಿಷ್ಠಾನ ಇದ್ದರೆ ಅದು ಕುರಿಯ ವಿಠಲಶಾಸ್ತ್ರಿ ಸಾಂಸ್ಕೃತಿಕ ಪ್ರತಿಷ್ಠಾನ. ಅನೇಕ ಪ್ರತಿಭೆಗಳು ಈ ತಾಲೂಕಿನಲ್ಲಿಂದ ಹೊರಹೊಮ್ಮಿವೆ, ಅನೇಕ ಮಂದಿ ಪೋಷಕರು ಇದ್ದಾರೆ. ಆದರೆ ಈ ತಾಲೂಕಿನ ಮಂದಿಗೆ ಯಕ್ಷಗಾನ ಏನು ಅನ್ನುವಂಥದ್ದನ್ನು ಒಂದು ಏನು ಕೊಟ್ಟದ್ದು ಕುರಿಯ ಸಾಂಸ್ಕೃತಿಕ ಪ್ರತಿಷ್ಠಾನ. ಅದಕ್ಕಾಗಿ ವಿಶೇಷವಾದ ಅಭಿನಂದನೆಗಳನ್ನು ಸಂಚಾಲಕರಾದಂತಹ ಶ್ರೀ Ujire ಅಶೋಕ್ ಭಟ್ರಿಗೆ ಸಲ್ಲಬೇಕು.
ಒಬ್ಬ ಯಕ್ಷಗಾನದ ಅರ್ಥಧಾರಿಯಾಗಿ, ವಾಗ್ಮಿಯಾಗಿ, ಅದಕ್ಕೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಒಬ್ಬ ಅದ್ಭುತ ಅದ್ಭುತ ಸಂಘಟಕರಾಗಿ ಇವತ್ತು Ujire Ashok bhat ಅವರು ಕೊಟ್ಟಂತಹ ಯಕ್ಷಗಾನ ಕ್ಷೇತ್ರಕ್ಕೆ ಕೊಟ್ಟಂತಹ ಕೊಡುಗೆ ಬಹಳ ಅದ್ಭುತವಾದದ್ದು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅದರ ಜೊತೆ ಇವತ್ತು ಈ ಕಾರ್ಯಕ್ರಮದ ಕಾರ್ಯಕ್ರಮದ ಭಾಗವಾಗಿ ಯಶೋ ಯಕ್ಷನಮನ ಅನ್ನುವಂತಹ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿರುವಂಥದ್ದು ನಮಗೆಲ್ಲ ಸಂತೋಷ ತರ್ತಾ ಇರುವಂತಹ ಸಂಗತಿ. ಇಡೀ ತಾಲೂಕಿನ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕ್ಷಿ ಪ್ರಜ್ಞೆಯಾಗಿ ಕೆಲಸ ಮಾಡಿದಂತಹ ಕೀರ್ತಿಶೇಷ ಡಾಕ್ಟರ್ ಬಿ ಯಶೋವರ್ಮ ಅವರನ್ನು, ಅವರ ಕೊಡುಗೆಯನ್ನು ಎಷ್ಟು ನೆನಪಿಸಿದರೂ ಕೂಡ ಸಾಲದು. ಅದನ್ನು ಇಲ್ಲಿ ಅವರು ಒಂದು ಒಳ್ಳೆಯ ವೇದಿಕೆಯ ಮೇಲೆ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಬಹಳ ಸಂತೋಷದ ಸಂಗತಿ. ಇಂತಹ ಒಂದು ಸಾಂಸ್ಕೃತಿಕ ಏನು ವೇದಿಕೆಯನ್ನು ಸೃಷ್ಟಿ ಮಾಡಿ ಎಲ್ಲ ಯಕ್ಷಗಾನದಿಂದ ತೊಡಗಿ ಎಲ್ಲ ಆ ಯಕ್ಷಗಾನಕ್ಕೆ ಸಂಬಂಧಿಸಿದ ಎಲ್ಲ ವಿಭಾಗಗಳಲ್ಲೂ ಕೂಡ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇರುವಂತಹ ಕುರಿಯ ವಿಠಲಶಾಸ್ತ್ರಿ ಸಾಂಸ್ಕೃತಿಕ ಪ್ರತಿಷ್ಠಾನ ನಿರಂತರವಾಗಿ ಇಂತಹ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಲ್ಲಿ ನಾವೆಲ್ಲರೂ ನಂಬುವಂತಹ ದೇವರುಗಳು ಅದಕ್ಕೆ ವಿಶೇಷ ಅನುಗ್ರಹವನ್ನು ನೀಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತುಗಳಿಗೆ ಮುಗಿಸ್ತಾ ಇದ್ದೇನೆ.
ಭಾಗವತಿಕೆ, ಬಣ್ಣಗಾರಿಕೆ, ವೇಷಭೂಷಣ, ಪ್ರಸಂಗ ಜ್ಞಾನ, ಕಂಠಪಾಠ, ಪುರಾಣ ಜ್ಞಾನ, ರಂಗವ್ಯವಹಾರ, ಸಮಗ್ರ ನಾಲೆಜ್, the legend artist. ಚೆಂಡೆಗೆ ಶ್ರುತಿಯ ಸಂಸ್ಕಾರ ತಂದವರು ದೊಡ್ಡ ರಾಂಭಟ್ರು ಕುದುರೆ ಕೊಡ್ಲು. ಚೆಂಡೆಯಲ್ಲಿ ಎಷ್ಟು ನುಡಿತಗಳು, ಅದರಲ್ಲಿ ವಿಧಗಳು, ರಂಗವಿಧಾನಗಳು, ಇದನ್ನು ತಂದವರು ನೆಡ್ಲೆ ನರಸಿಂಹಭಟ್ರು. ನೇರ ಶಿಷ್ಯ ಅಲ್ಲದೇ ಇದ್ದರೂ ತೆಂಕುತಿಟ್ಟು ಯಕ್ಷಗಾನದಲ್ಲಿ ಚೆಂಡೆ ಹೆಗಲಿಕಾಕಿ ನಿಲ್ಲುವ ವರ್ತಮಾನದ ಅತ್ಯಂತ ಕಿರಿಯ ಹುಡುಗನು ನೆಡ್ಲೆ ನರಸಿಂಹಭಟ್ರಿಂದ ಪ್ರೇರಣೆ ಪಡೆದವ ಪರೋಕ್ಷವಾಗಿ ಅಂತ ನಾವು ಒಪ್ಪಬೇಕು. ಅಂತಹ ದೊಡ್ಡ ಮೇರು ವ್ಯಕ್ತಿತ್ವ ನೆಡ್ಲೆ ನರಸಿಂಹಭಟ್ರು. ಧರ್ಮಸ್ಥಳ ಮೇಳದಲ್ಲಿ ಇಪ್ಪತ್ತು ವರ್ಷ ತಿರುಗಾಟ ಮಾಡಿದ್ದಾರೆ, ಕಟೀಲು ಮೇಳದಲ್ಲಿ ಮಾಡಿದ್ದಾರೆ ಇಪ್ಪತ್ತು ವರ್ಷ ತಿರುಗಾಟ, ಧರ್ಮಸ್ಥಳ ಕೇಂದ್ರದಲ್ಲಿ ಹದಿನೈದು ವರ್ಷ ಇದ್ದರು. ನಾನು ಇನ್ನೊಂದು ನೆನಪಿಸಬೇಕಾದ್ದು, ವಿಠಲಶಾಸ್ತ್ರಿಗಳು ಧರ್ಮಸ್ಥಳ ಮೇಳದ ಸಂಚಾಲಕರಾಗಿ ಇಪ್ಪತ್ತ್ಮೂರು ವರ್ಷ ಇದ್ದಾಗ ಆ ಇಪ್ಪತ್ತ ಮೂರು ವರ್ಷವೂ ಧರ್ಮಸ್ಥಳದಲ್ಲಿ ಸೇವೆ ಮುಗಿಸಿ ಪಡ್ಡೊಟ್ಟು ಮನೆಯಲ್ಲಿ ಎರಡು ಆಟ ಆಗಿ ಸೇವೆಯಾಗಿ ಹೋಗುವಂಥದ್ದು. ಹಾಗೆ ಯಾವಾಗಲೂ ವಿಜಯರಾಘವ ಪಡ್ವೆಟ್ನವರು ನೆನಪಿಸ್ತಾರೆ, ಶಾಸ್ತ್ರಿಗಳು ಬಂದು ನಮ್ಮಲ್ಲಿ ಚಾವಡಿಯಲ್ಲಿ ಬಂದು ಕೂತ್ಕೊಳ್ಳಿಕ್ಕುಂಟು ಸಂಜೆ ಅಂತ ಇದನ್ನು ನೆನಪಿಸ್ಕೊಳ್ತಾರೆ. ನೆಡ್ಲೆ ನರಸಿಂಹಭಟ್ರು ಆ ಮನೆಯನ್ನು ನೆನಪಿಸ್ಕೊಳ್ತಾರೆ. ಹಾಗೆ ಒಂದು ವಾರದ ದಿವಸ ನಾವು ನಿತ್ಯ ನೆಡ್ಲೆ ನರಸಿಂಹ ಭಟ್ರನ್ನು ನೆನಪಿಸ್ಕೊಳ್ತಾ ಇದ್ದೇವೆ. ಆ ನರಸಿಂಹ ಭಟ್ರ ಬಗ್ಗೆ ಎರಡು ಮಾತು ಡಾಕ್ಟರ್ ಜೋಶಿ ಅವರಿಂದ.
ಸರ್ವೇಭ್ಯೋ ನಮಃ. ಶ್ರೀ ಪರಶುರಾಮ ವಿಜಯತೆ.
ಆದರಣೀಯರಾದ ಧಾರ್ಮಿಕ ಮುಖಂಡರಾದ ಶ್ರೀ ಶರತ್ ಪಡ್ವಟ್ನಾಯರೇ, ವೇದಿಕೆಯ ಮೇಲಿರುವ ಅನ್ಯಾನ್ಯ ಕ್ಷೇತ್ರಗಳ ಎಲ್ಲ ಪ್ರಮುಖರೇ, ಪ್ರತಿಷ್ಠಾನದ ಪೋಷಕರೇ, ಯಕ್ಷಾವತರಣ ವಿಶಿಷ್ಟವಾದ ಒಂದು ಸಂದರ್ಭದಲ್ಲಿ ಪ್ರಾರಂಭವಾದದ್ದಿದು. ನೇರ ಕೇಳಲಿಕ್ಕಾಗದ ಪರಿಸ್ಥಿತಿ ಸಮಾಜದಲ್ಲಿದ್ದಾಗ ಅವತರಣ ಅಂತ ಮಾಡಿದೆವು ನಾವು, ಅದು ಯಕ್ಷಾವತರಣ. ಅದು ಐದು ಅಂತ ಹೇಳುವಾಗ ಪ ಕುರಿಯ ವಿಠಲ ಶಾಸ್ತ್ರಿ ಪ್ರತಿಷ್ಠಾನದ ಐದನೇ ಕಾರ್ಯಕ್ರಮ ಅಲ್ಲ ಇದು. ಇಪ್ಪತ್ತೈದು ವರ್ಷದಿಂದ ವಿವಿಧ ರೀತಿಯಲ್ಲಿ ನಡೀತಾ ಇದೆ. ನನ್ನ ಬಗ್ಗೆ ತುಂಬ ಅತಿಶಯೋಕ್ತಿಯ ಮಾತುಗಳನ್ನು ಆಡಿದ ಅಶೋಕ ಭಟ್ರಿಗೆ ನನ್ನ ಮುಜುಗರದ ಧನ್ಯವಾದಗಳನ್ನು ಹೇಳ್ತೇನೆ. ಬಂಧುಗಳೇ, ಯಕ್ಷಗಾನದ ಸಂಘಟನೆ ಮತ್ತು ಕಾರ್ಯಕ್ರಮ ಸಂಯೋಜನೆಯ ಇತ್ತೀಚೆಗಿನ ಒಂದು ಶತಮಾನದ ಇತಿಹಾಸದಲ್ಲಿ ಅಶೋಕ ಭಟ್ರು ಮತ್ತು ಕುರಿಯ ವಿಠಲ್ ಶಾಸ್ತ್ರಿ ಪ್ರತಿಷ್ಠಾನ ಒಂದು ವಿಶಿಷ್ಟವಾದ ಸ್ಥಾನಕ್ಕೆ ಅರ್ಹವಾಗಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ, ಅದನ್ನು ಬೇರೆ ಸಂದರ್ಭದಲ್ಲಿ ನಾವು ಹೇಳಬಹುದು. ಸಂಘಟಿಸುವುದು, ಪ್ರೋತ್ಸಾಹವನ್ನು ತರುವುದು ಎಲ್ಲ ಏಕಾಂಗ ಹೋರಾಟ. ಶ್ರೀಯುತ ಹೆಗ್ಗಡೆಯವರು, ಪೂಜ್ಯ ಹೆಗ್ಗಡೆಯವರ ಮತ್ತು ಬೇರೆ ಬೇರೆ ಕ್ಷೇತ್ರಗಳ ಜನರ ಒಲವನ್ನು ಅವರದ್ದೇ ಆದ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಅವರ ಸಂಘಟನೆ, he has his own way of doing things. ಅದಕ್ಕಾಗಿ ಈ ವಿಶಿಷ್ಟವಾದ ಕಾರ್ಯಕ್ರಮ ಅದು ಯಕ್ಷಗಾನ ಮಹೋಪಾಧ್ಯಾಯರಾದಂತಹ ನೆಡ್ಲೆ ನರಸಿಂಹ ಭಟ್ರ ಸಂಸ್ಮರಣೆಯನ್ನು ಮಾಡ್ತಾ ಇರೋದಕ್ಕೆ ಅವರನ್ನು ಅಭಿನಂದಿಸ್ತೇನೆ. ಹಾಗೆಯೇ ನನಗೆ ಆತ್ಮೀಯರು, ಒಂದು ಹೋಲಿಸ್ಟಿಕ್ ಟೀಚರ್, ಒಬ್ಬ ಪರಿಪೂರ್ಣ ಅಧ್ಯಾಪಕ, ಪರಿಪೂರ್ಣ ಆಡಳಿತಗಾರ ಮತ್ತು ತರಗತಿಯಲ್ಲೂ ಶ್ರೇಷ್ಠ ಅಧ್ಯಾಪಕರಾಗಿ ಎಕ್ಸ್ಟೆಂಡೆಡ್ ಟೀಚರ್ ಅಂತ ಹೇಳ್ತಾರೆ. ಬದುಕಿನಲ್ಲಿ ಎಕ್ಸ್ಟೆಂಡೆಡ್ ಟೀಚರ್ ಆಗಿದ್ದವರು ಪೂರ್ಣರಾಯರ ತಂದೆಯವರು, ನಮ್ಮೊಟ್ಟಿಗೆ ಇರಬೇಕಾದವರು, ನನ್ನ ಮಿತ್ರರು ಯಶೋವರ್ಮರನ್ನು ಯಕ್ಷ ಯಶೋ ನಮನ ರೂಪದಲ್ಲಿ ಸಂಸ್ಮರಿಸ್ತಾ ಇರೋದು ಬಹಳ ಒಳ್ಳೆಯ ಕೆಲಸ. ಇಂಥ ಹೊಸ ಹೊಸ ಕಲ್ಪನೆಗಳನ್ನು ನಾವು ಈ ಸಂದರ್ಭದಲ್ಲಿ ತಂದು ಅನ್ಯಾನ್ಯ ಕ್ಷೇತ್ರಗಳನ್ನು ಯಕ್ಷಗಾನದೊಟ್ಟಿಗೆ ಜೋಡಿಸುವ ಕೆಲಸ ಮಾಡ್ತಾ ಇರೋದು ಕೂಡ ಒಂದು ಕಲ್ಪ, ಅದು ಕ್ರಿಯೇಟಿವಿಟಿ, ಸೃಜನಶೀಲತೆ. ಈ ಸಂದರ್ಭದಲ್ಲಿ ತುಂಬ ನೆನಪಿಸಬೇಕಾದ ವ್ಯಕ್ತಿಗಳು ಯಾವಾಗಲೂ ನಿತ್ಯ ಪ್ರಾತಸ್ಮರಣೀಯರೇ ಹೌದು. ಯಕ್ಷಗಾನ ಕುಲಪತಿ ಅಂತ ಹೇಳ್ಬೋದು, ಮಹೋಪಾಧ್ಯಾಯ ಅಂತ ಹೇಳ್ಬೋದು, ಯಕ್ಷಗಾನದ ವಿಚಿತ್ರ ಮಾನವ ಅಂತ ಹೇಳ್ಬೋದು ನೆಡ್ಲೆ ನರಸಿಂಹಭಟ್ರು. ಮೊದಲೆಗಾರರಾಗಿ, ಚೆಂಡೆಗಾರರಾಗಿ, ವಾದಕರಾಗಿ ಮಾತ್ರ ಅಲ್ಲ, ಯಕ್ಷಗಾನದ ಜ್ಞಾನವನ್ನು ಅವರು ಗಳಿಸಿದ್ದರು ಅಂತ ಹಾಗೆ ದ್ವೈತ ಭಾವ ಇಲ್ಲ ಅದರಲ್ಲಿ. ತನ್ನ ವ್ಯಕ್ತಿತ್ವದಲ್ಲೇ ಸಮಗ್ರ ಯಕ್ಷಗಾನವನ್ನು ಅಳವಡಿಸಿಕೊಂಡ ಕೆಲವೇ ಕೆಲವರು ಇದ್ದರೆ ನಮ್ಮ ಇಡೀ ಯಕ್ಷಗಾನ ಪ್ರಪಂಚದಲ್ಲಿ ಆ ಬೆರಳೆಣಿಕೆಯಲ್ಲ ಶ್ರೇಷ್ಠ ವಿದ್ವಾಂಸರಲ್ಲಿ ಸಹಜವಾಗಿ ಯಕ್ಷಗಾನದ ತಿಳಿವು ಅವರಿಂದ ಬರ್ತಿತ್ತು. ಅವರನ್ನು ಕಲ್ತುಕೊಂಡು ಹೇಳಿದ ಹಾಗೆ ಇರ್ತಿರಲಿಲ್ಲ.
ರಂಗವನ್ನು ನಿಯಂತ್ರಿಸುವ, ತಂಡವನ್ನು ನಿಯಂತ್ರಿಸುವ ಮತ್ತು ತಾನಾಗಿ ಸ್ವಾಭಾವಿಕವಾಗಿ ಅತ್ಯಂತ ಸರಳವಾಗಿ ಬದುಕಿದರೂ ಕೂಡ ಸಮಗ್ರ ಯಕ್ಷಗಾನ ಪ್ರಪಂಚದ ತೆಂಕು ಬಡಗು ತಿಟ್ಟುಗಳ ಎಲ್ಲರ ಅಂಗೀಕಾರವನ್ನು ಪಡೆದಂಥ ಒಬ್ಬ ದೊಡ್ಡ ವ್ಯಕ್ತಿ ನರಸಿಂಹ ಭಟ್ರು. ನಾನು ಹತ್ತಿಪ್ಪತ್ತೈದು ವರ್ಷ ಅವರ ಒಡನಾಡಿ ಅನ್ನುವುದು ನನ್ನ ಹೆಮ್ಮೆ. ಯಾವುದನ್ನೇ ಕೇಳಿದಷ್ಟು ಚೊಕ್ಕವಾಗಿ ಹೇಳ್ತಿದ್ರು. ಅವರ ವ್ಯಕ್ತಿತ್ವ, ಅವರ ಬದುಕು, ಅವರ ತ್ಯಾಗಶೀಲತೆ, ಅವರ ಅವಧೂತವಾದಂತಹ ಜೀವನ ರೀತಿ, ಇದೆಲ್ಲ ನಾವು ಕೇಳಿದ್ದೇವೆ. ಅವರ ಬಗ್ಗೆ ಒಂದು ಒಳ್ಳೆಯ ಸುಂದರವಾದ ಜೀವನ ಚರಿತ್ರೆಯನ್ನು ಬರೆದಂತಹ ಲೇಖಕರು ಸರ್ಪಂಗಳ ಈಶ್ವರ ಭಟ್ರು ಇದೇ ಸಭೆಯಲ್ಲಿದ್ದಾರೆ. ಆ ಪುಸ್ತಕ ಬರುವುದಕ್ಕೆ ನಾನು ಒಂದು ಪ್ರಮಾಣದಲ್ಲಿ ಕಾರಣ ಅಂತ ಹೇಳ್ಬೋದು. ಅಂಥ ಒಬ್ಬ ಶ್ರೇಷ್ಠ ಕಲಾವಿದನ ನೆನಪಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಾಗಬೇಕು. ಹಿಮ್ಮೇಳದಲ್ಲಿ ತಾಳಮದ್ದಲೆ ಹಿಮ್ಮೇಳ ಬೇರೆ, ಆಟದ ಹಿಮ್ಮೇಳ ಬೇರೆ ಎನ್ನುವ ಒಂದು ಸ್ಪಷ್ಟವಾದ ತಿಳುವಳಿಕೆ ಇದ್ದ ಕೆಲವು ಕಲಾವಿದರಲ್ಲಿ ಅವರೊಬ್ಬರು. ಇಂಥ ಅನೇಕ ವಿಷಯಗಳನ್ನು ಅವರು ಹೇಳ್ಬೋದು. ಅವರು ಚೆಂಡೆ ನುಡಿಸ್ತಾ ಇದ್ರು. ರಸಭಾವಪೂರ್ಣವಾಗಿ ಎಲ್ಲ ರಸಗಳಿಗೆ ಚೆಂಡೆ ನುಡಿಸಲಿಕ್ಕೆ ಬರ್ತದೆ ಅಂತ ನಾನು ಮೊದಲು ಕಂಡದ್ದವರಲ್ಲಿ. ಹೊಸ ಚಾಲೆಂಜಸ್ ಬರುವಾಗ ಹೊಸ ರೀತಿಯಲ್ಲಿ ಸ್ಪಂದಿಸ್ತಿದ್ರು. ವಿಠಲ ಶಾಸ್ತ್ರಿಗಳ ಚಿತ್ರಾಭಿನಯ, ಆಂಗಿಕಾಭಿನಯವನ್ನು ವಿಸ್ತರಿಸುವಾಗ ಅಗರಿ ಭಾಗವತರು ಮತ್ತು ನರಸಿಂಹ ಭಟ್ರು ಅದಕ್ಕೆ ಹೊಂದಿಕೊಳ್ಳದಿರ್ತಿದ್ರೆ ಆಮೇಲೆ ಕಡತೋಕ ಭಾಗವತರು ಅವರು ಅಷ್ಟು ದೊಡ್ಡ ಯಶಸ್ವಿ ನಟನಾಗ್ತಿರಲಿಲ್ಲ. ಕುರಿಯ ವಿಠಲ ಶಾಸ್ತ್ರಿಗಳನ್ನು ನೋಡಿದವರೇ ಅಲ್ಲ ಬಹುಶಃ ಅಶೋಕ ಭಟ್ರು. ಆದರೂ ಅವರ ಹೆಸರಿನಲ್ಲಿ ಒಂದು ಪ್ರತಿಷ್ಠಾನವನ್ನು ಮಾಡಿ ಅದನ್ನು ಶಾಶ್ವತಗೊಳಿಸಿದ್ದಾರೆ. ಅವರಿಗೆ ಆತ್ಮೀಯರಾದಂಥ ನೆಡ್ಲೆ ನರಸಿಂಹ ಭಟ್ರು, ನರಸಿಂಹಜ್ಜ ನಮ್ಮ ಗುರುಗಳು. ಎಲ್ಲ ರೀತಿಯ ಯಕ್ಷಗಾನದಲ್ಲಿರುವ ಎಲ್ಲರಿಗೂ ಅವರು ಗುರುಗಳೇ. ಅವರನ್ನು ಈ ಸಲ ಸಂಸ್ಮರಿಸ್ತೇನೆ. ಹಾಗೆ ಯಶೋ ನಮನ, ಅದು ಯಶಸ್ಸಿಗೂ ಹೌದು, ಧರ್ಮಸ್ಥಳ ಸಂಸ್ಥೆಗಳ ಯಶಸ್ಸಿಗೆ ಅವರು ಕಾರಣರೂ ಹೌದು. ಹಾಗೂ ಯಶೋವರ್ಮರು ಅವರ ನಮನವು ಗಾನ ನೃತ್ಯ ಚಿತ್ರ ಮೂಲಕವಾಗಿ ಇಲ್ಲಿ ನಡೀತಾ ಇದೆ. ಅದಕ್ಕಾಗಿ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮುಂದಿನ ಏಳು ದಿನಗಳ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಇದೇ ಉಲ್ಲಾಸ, ಇದೇ ಉತ್ಸಾಹ ಮಾತ್ರ ಅಲ್ಲ, ಇನ್ನೊಂದು ಶಬ್ದ ಹೇಳಿ, ಇದೇ ಸ್ಪಿರಿಟು. ಅವರು director, organiser, artist, director and dictator, ಎಲ್ಲ ಎಲ್ಲವೂ. ಅದು ಹೇಳದಿದ್ದರೆ ಈಗ ಅವರಿಗೆ ಯಾಕೆ ಅಂತ ಕಾಣ್ತದೆ, ಹೌದು, ಹೇಳಲೇಬೇಕು. ಅಂತಹ ಒಬ್ಬ ಅಶೋಕ ಭಟ್ರ ಉತ್ಸಾಹ ಹೀಗೆ ಹೀಗೆ ಉಳೀಲಿ, ಬಹುಕಾಲ ಈ ಪ್ರತಿಷ್ಠಾನದ ಕಾರ್ಯಕ್ರಮ ನಡೆಯಲಿ. ನಾವೆಷ್ಟು ಬರ್ತೇವೋ ಗೊತ್ತಿಲ್ಲ, ಸಾಧ್ಯವಿದ್ದಷ್ಟು ಕಾಲ ಸಕ್ರಿಯವಾಗಿ, ಇಲ್ಲದ್ರೆ ಮನೆಯಲ್ಲಿ ಕೂತು ಯೂಟ್ಯೂಬ್ ನೋಡಿ ನಾವು ಪ್ರೋತ್ಸಾಹಿಸ್ತೇವೆ. ಎಲ್ಲರಿಗೆ ವಂದನೆ, ಎಲ್ಲರಿಗೆ ಅಭಿವಂದನೆ. ಕಾರ್ಯಕ್ರಮದ ಕಲಾವಿದರೆಲ್ಲರಿಗೂ ವಂದನೆಗಳು. ಶ್ರೀ ಭಾರ್ಗವರಾಮ ವಿಜಯತೆ, ಶ್ರೀ ಲಕ್ಷ್ಮೀ ನರಸಿಂಹ ಪ್ರಸೀದತು. ಶ್ರೀ ಸುಬ್ರಹ್ಮಣ್ಯ ಸಭಾದಲ್ಲಿ ಇದು ಕಾರ್ಯಕ್ರಮ ನಡೀತಾ ಇರುವ ಬಗ್ಗೆ ಈ ಸಭೆಗೆ, ಕಾರ್ಯಕರ್ತರಿಗೆ, ಪೋಷಕರಾದ ದೊಂಡೋಲೆಯವರು ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ವಂದನೆಗಳು.
ಈ ಸಭಾದರ ದೊಡ್ಡ ಕೊಡುಗೆ ಬಿ ಕೆ ಸೂರ್ಯನಾರಾಯಣರಾವ್ ಧನಂಜಯರ ತಂದೆಯವರು. ನಮ್ಮ ಯಕ್ಷಾವತರಣದ ಆರಂಭ ಆಗಲಿಕ್ಕೂ ದೊಡ್ಡ ಸಪೋರ್ಟ್ ಮಾಡಿದವರು ಧನಂಜಯವರಾವ್ ಅವರ ಅಧ್ಯಕ್ಷರಾಗಿದ್ದದ್ದು. ನಮ್ಮ ಶ್ರೀಧರ ಕೆ ವಿ ಅವರು ಸೆಕ್ರೆಟರಿ ಆಗಿದ್ದದ್ದು. ನಮಗೆ ಅದು ಭೀಮಬಲ ಕೊಟ್ಟದ್ದು. ನಾನು ಯಾಕೆ ಸೂರ್ಯನಾರಾಯಣರ ಹೆಸರು ಹೇಳಿದೆ ಅಂದರೆ, ಅವರು ದೊಡ್ಡ ತಾಳಮದ್ದಳೆ ಅಭಿಮಾನಿ. ಶೇಣಿ, ರಾಮದಾಸ್ ಸ್ವಾಮಿಗರು, ತೆಕ್ಕಟ್ಟೆ, ಜೋಶಿ ಆದಿಯಾಗಿ. ಹಾಗಾದ್ರೆ ಅವರ ವೇದಿಕೆಯಲ್ಲಿ ನಡೆಯುವುದಕ್ಕೂ ಹೆಚ್ಚು ಅರ್ಥ ಉಂಟು. ಬಹಳ ಆಪ್ತರವರು. ಸಭಾ ಕಾರ್ಯಕ್ರಮದ ಮುಕ್ತಾಯಕ್ಕೆ ಬರ್ತಾ ಇದ್ದೇವೆ. ಆದರಣೀಯ sharath krishna padvetnaya ರಿಗೆ ರೋಟರಿ ಕಡೆಯಿಂದ ಅವರು ಸಿರಿ ಉತ್ಪನ್ನಗಳ ಸ್ಮರಣಿಕೆ ಅದನ್ನು ರೋಟರಿ ಅಧ್ಯಕ್ಷರು ಪೂರಣವರ್ಮ ಅವರು sharath krishna padvetnaya ರಿಗೆ ಮತ್ತು ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಅವರಿಗೆ, ಹಾಗೆ ಶ್ರೀಯುತ ಭುಜಬಲಿ ಅವರಿಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.